ನೋಡಿ ಫ್ರೆಂಡ್ಸ್, ಆಲೂಗೆಡ್ಡೆ ಪಲ್ಯ, ಇಲ್ಲಿ ಬಾಳೆಕಾಯಿ ಪಲ್ಯ, ಆಮೇಲೆ ಇಲ್ಲಿ ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ದೋಸೆ ಹಾಕಬೇಕು. ಬೆಳಿಗ್ಗೆದು ಒಂದು ಸ್ವಲ್ಪ ಸಾಂಬಾರು ಐತೆ, ಅದಕ್ಕೆ ಬಾಳೆಕಾಯಿ ಇತ್ತು, ಬಾಳೆಕಾಯಿ ಪಲ್ಯ ಮಾಡಿದ್ದೀನಿ. ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ ಸಿಂಪಲ್ಲಾಗಿ. ರಾಗಿ ದೋಸೆ ಮಾಡೋಣ ಅಂತ ನೋಡಿ, ಈ ಥರ ಕಲಸಿಟ್ಟಿದ್ದೀನಿ. ಇವಾಗ ನೈಟ್ ಊಟಕ್ಕೆ ಆಲೂಗಡ್ಡೆ ಪಲ್ಯ, ಬಾಳೆಕಾಯಿ ಪಲ್ಯ, ರಾಗಿ ದೋಸೆ. ಸ್ವಲ್ಪ ಬೆಳಗ್ಗೆದು ತೊವೆ ಐತೆ. ಬೆಳಗ್ಗೆನೂ ಮುದ್ದೆ ತಿಂದು ಮಧ್ಯಾಹ್ನನೂ ತಿಂದು ಇವಾಗ ತಿರ್ಗಾ ಮುದ್ದೆ ಮಾಡೋದು ಬೇಡ ಅಂತೇಳಿ ಈ ಥರ ಮಾಡಿದ್ದೀನಿ. ಇವತ್ತು ಊಟ ಈ ಥರ. ಬರೀ ಬಾಳೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬಾಳೆಕಾಯಿ ಪಲ್ಯ ಸಾಲಿಲ್ಲ, ಜಾಸ್ತಿ ಇಲ್ಲ ಬಾಳೆಕಾಯಿ, ಎರಡೇ ಎರಡಿತ್ತು. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿದ್ವಿ. ಇವಾಗ ಎರಡು ಪಲ್ಯ ರೆಡಿ ಆಯಿತು. ಇವಾಗ ದೋಸೆ ಹಾಕಬೇಕು. ದೋಸೆ ಹಾಕ್ಕೊಂಡು ತಿಂದರೆ ಟೈಮ್ ಬಂದಾಗಲೇ 10 ಗಂಟೆ ಆಯಿತು. ನನ್ನ ಕೆಲಸ ಇವಾಗ ಎದ್ದಿದ್ದು ನಾನು ಮಾಡೋಕ್ಕೆ, 8 ಗಂಟೆಗೆ ಎದ್ದಿದ್ದು ಮಾಡೋಕ್ಕೆ, 10 ಗಂಟೆ ಆಯಿತು. ಇವಾಗ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಉಳ್ದೊಂದು ನೋಡಿ ಫ್ರೆಂಡ್ಸ್, ಇವಾಗ ದೋಸೆ, ಬಾಳೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇವಾಗೆಲ್ಲ ಊಟ ತಿಂತಾ ಇದ್ದೀವಿ. ಇಷ್ಟು 10:30 11 ಗಂಟೆ ಆಯಿತು. ಎಲ್ಲರಿಗೂ ಊಟ ಹಾಕ್ಕೊಟ್ಟು, ದೋಸೆ ಹಾಕ್ಕೊಟ್ಟು ಇವಾಗ ಲಾಸ್ಟಲ್ಲಿ ನಾನು ತಿಂತಾಯಿದ್ದೀನಿ. ನೋಡಿ, ನಾನು ತಿಂತಾ ಇರೋ ಟೈಮ್ ಗೊತ್ತಾ ನಿಮಗೆ? 11 ಗಂಟೆ ಆಯಿತು. ಇವಾಗ ತಿಂತಾಯಿದ್ದೀನಿ, ಒಬ್ಬಳೇ ತಿಂತಾಯಿದ್ದೀನಿ. ಎಲ್ಲರೂ ತಿಂದು ಮಲ್ಕೊಂಡ್ರು, ನಾನು ಲಾಸ್ಟಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ದೋಸೆ ಮಾಡಿದ್ರೆ ಇದೇ ಪ್ರಾಬ್ಲಮ್ಮು, ದೋಸೆ ಉಯ್ಯೋರು ಯಾವಾಗಲೂ ಲಾಸ್ಟಲ್ಲಿ ತಿನ್ನಬೇಕು. ಆದರೆ ಸಖತ್ತಾಗಿತ್ತು ದೋಸೆ. ನಾನೇನು ತೋರಿಸಿದ್ನಲ್ಲ ನಿಮಗೆ, ರಾಗಿ ಬೀಸ್ಕೊಂಡು ಬಂದಿರೋದು ನಾನು. ರಾಗಿಗೆ ಗೋಧಿ, ಆಮೇಲೆ ಮೆಂತ್ಯ, ಉದ್ದಿನ ಕಾಳು ಎಲ್ಲ ಹಾಕಿದ್ದೀವಲ್ಲ, ಅದನ್ನೇ ಅದೇ ಹಸಿಟ್ಟನ್ನ ಕಲಸಿಟ್ಟು ಮಾಡಿರೋದು. ಸಖತ್ತಾಗಿ ದೋಸೆ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ಈ ಥರ ಹಿಟ್ಟು ಮನೇಲಿದ್ದರೆ ಅಕ್ಕಿ ದೋಸೆ ಮಾಡಬೇಕು ಅಂತಲೇ ಏನಿಲ್ಲ, ಈ ದೋಸೆ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಾರ್ಮಲ್ ಅಕ್ಕಿ ದೋಸೆ ಮಾಡ್ತೀವಲ್ಲ ಆ ಥರನೇ ಇತ್ತು. ಗೋಧಿನೂ ಮೆಂತ್ಯನೂ ಆಮೇಲೆ ಉದ್ದಿನ ಕಾಳು, ರಾಗಿ ಇಷ್ಟು ಬೀಸ್ಕೊಂಡು ಬಂದಿದ್ದು. ಸಖತ್ ದೋಸೆ ಬಂದಿತ್ತು. ಇವಾಗ ತಿಂತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ಬ್ರೊಕೋಲಿ ಮಾಡ್ತಾ ಇದ್ದೀನಿ, ಬ್ರೊಕೋಲಿ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ರೀತಿ ಕಟ್ ಮಾಡಿ ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ಒಂದು ಅರ್ಧ ಬೇಯಿಸ್ಕೊಳ್ತೀನಿ. ಇಲ್ಲಿ ಸಾಂಬಾರು ನನ್ನ ಮಗ ಮಾಡಿದ್ದಾನೆ ಬೆಳಿಗ್ಗೆ. ಇವತ್ತು ನನ್ನ ಮಗ ಸಾಂಬಾರು ಮಾಡಿದ್ದಾನೆ, ಆಲೂಗಡ್ಡೆ ಬೇಳೆ ಸಾಂಬಾರು. ಅದನ್ನು ಇವಾಗ ನೈಟ್ಗೆ ಬಿಸಿ ಮಾಡ್ತಾಯಿದ್ದೀನಿ. ಮತ್ತು ಮೊನ್ನೆ ಕಲಸಿದ್ದು ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದು ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಇದ್ರದ್ದು ಪಲ್ಯ ಮಾಡ್ತೀನಿ ಸಿಂಪಲಾಗಿ. ಈರುಳ್ಳಿ ಫ್ರೈ ಮಾಡಿ ಇದೊಂದು ಅರ್ಧ ಬೇಯಿಸಿ ಒಗ್ಗರಣೆ ಮಾಡೋದಷ್ಟೇ. ಅದಕ್ಕೆ ಇವಾಗ ಇದನ್ನು ಬೇಯಿಸ್ತಾ ಇದ್ದೀನಿ. ಇವಾಗ ಅಷ್ಟೇ ಫ್ರೆಂಡ್ಸ್, ಅನ್ನ ಖಾಲಿ ಆಯಿತು. ಅನ್ನ ಮೊಸರು ಎಲ್ಲ ಮಕ್ಕಳು ತಿಂದರು. ಒಂದು ಸ್ವಲ್ಪ ದೋಸೆ ಹಿಟ್ಟೈತೆ, ಅದು ದೋಸೆ ಮಾಡಿ ಇಡ್ತೀನಿ ನಮ್ಮ ಯಜಮಾನ್ರಿಗೆ. ಬ್ರೊಕೋಲಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಸಿಂಪಲಾಗಿ ಫ್ರೈ ಮಾಡ್ತೀನಿ ಅಷ್ಟೇ, ಈರುಳ್ಳಿ ಫ್ರೈ ಮಾಡಿ. ಇವತ್ತು ನನಗೆ ಅಡುಗೆ ಕೆಲಸ ಇಲ್ಲ, ನನ್ನ ಮಗನೇ ಮಾಡಿದ್ದಾನೆ ಬೆಳಿಗ್ಗೆ. ಬೇಳೆ ಇದು ಮೈಸೂರು ಬೇಳೆ ಬರುತ್ತಲ್ಲ, ಮೈಸೂರು ಬೇಳೆ ಆಲೂಗಡ್ಡೆ ಹಾಕಿ ಸಾಂಬಾರು ಅನ್ನ ಎಲ್ಲ ಅವನೇ ಮಾಡಿದ್ದ. ಇವಾಗ ದೋಸೆ ಹಿಟ್ಟು ಸ್ವಲ್ಪ ಇದೆ ಅಷ್ಟೇ, ಅದು ನಮ್ಮ ಯಜಮಾನ್ರಿಗೆ ಇವಾಗ ಮಾಡಿ ಇಡ್ತೀನಿ. ಇವಾಗ ಯಾರು ಊಟ ಮಾಡೋರು ಇವಾಗ? ಅನ್ನ ಮಾಡಲ್ಲ ನಾನು. ಹಾ, ಹಲೋ ಬೇಬಿ, ನೀನು ತಿಂತೀಯಾ? ಯಾಕೆ? ಏನಕ್ಕೆ ತಿನ್ಲಿ ಅಂದ್ರೆ ಹೊಟ್ಟೆ ಹಸಿತಾ ಇಲ್ವಾ? ಏನ್ ತಿಂದೆ ಬಂದು? ಅನ್ನ ಉಂಡೆ ಅಲ್ವಾ ನೀನು? ಮತ್ತೆ ಬಾಯಿ ಯಾಕೆ ಬರ್ತಾ ಇಲ್ಲ? ಏನ್ ಗೊತ್ತೈತೆ? ಓದ್ಕೋ ಬಾ, ಓದ್ಕೋ ಬಾ, ಬೆಳಗ್ಗೆ ಪರೀಕ್ಷೆದು ಓದು, ತಲೆ ಸುತ್ತಲಿ. ಸ್ವೀಟ್ ಯಾರು ತಿನ್ನೊಂದಿದ್ದು? ಅಷ್ಟೊಂದು ದೂದ್ ಪೇಡ ತಿಂದವಳೆ ಮೂರ್ನಾಲ್ಕು. ಎಷ್ಟು ತಿಂದೆ? ಎರಡ ಮೂರ? ಆ ಹಾ, ಎರಡು ತಿಂದ್ರೆ ಸ್ವೀಟ್ ಅಲ್ವಾ? ಒಂದ್ ತಿನ್ಬೇಕು ತಾನೆ. ಒಂದ್ ತಿಂದು ಮಿಕ್ಕಿ ಇನ್ನೊಂದ್ ದಿವಸ ಇನ್ನೊಂದ್ ತಿನ್ಬೋದಾಯ್ತಲ್ವಾ? ಹಾ, ಅದಕ್ಕೇನೆ ಮತ್ತೆ ಸ್ವೀಟ್ ತಿಂದಿರೋದಕ್ಕೇನೆ. ಯಾರಾದ್ರೂ ಅಷ್ಟು ಎರಡು ಒಂದೇ ಸತಿ ತಿಂತಾರ? ಓಕೆ ಫ್ರೆಂಡ್ಸ್, ದೋಸೆ ಮಾಡ್ತೀನಿ ಇವಾಗ ಬೇಗ ಬೇಗ. ನನ್ನ ಮಗನೇ ಇವತ್ತು ಪಾತ್ರೆ ಎಲ್ಲ ತೊಳೆದಿದ್ದಾನೆ, ಇನ್ನೊಂದೆರಡು ಪಾತ್ರೆ ಇದೆ, ಅವನೇ ಎಲ್ಲ ಪಾತ್ರೆ ತೊಳೆದು ಅಡುಗೆ ಮಾಡಿ ಎಲ್ಲ ಮಾಡಿದ್ದಾನೆ ಇವತ್ತು. ಕೆಲಸ ನನಗೇನು ಕೆಲಸ ಇಲ್ಲ ಇವತ್ತು.
ಏನ್ ಮಾಡಿ, ಬಿಸಿ ನೀರು ಕುಡಿ ಬಾ ಒಂಚೂರು. ಬಿಸಿ ನೀರು, ಕಮ್ ಕಮ್, ಬಿಸಿ ನೀರು ಕುಡಿಂಗ್. ಹಿಂದಿಂದೆ ಏನೇನ್ ತಿಂದೆ ನೀನು? ಮೊಸರು ತಿಂದೆ, ಕ್ಯಾರೆಟ್ ಪಲ್ಯದಾಗ ಯಾರಾದ್ರೂ ಅನ್ನ ಉಣ್ತಾರ? ಅನ್ನ ಉಂಡೆ, ಹಿಂದೇನೆ ಸ್ವೀಟ್ ತಿಂದೆ, ಬ್ರೆಡ್ ತಿಂದ, ಇಷ್ಟೆಲ್ಲ ತಿಂತಾರ ಯಾರಾದ್ರೂ? ಕೊಡಿಲ್ಲ, ಚಾಕು ಕೊಡಿಲಿ, ಈರುಳ್ಳಿ ಕೊಡಿ, ಎರಡು ಈರುಳ್ಳಿ ತಂಬ. ನಾನು ಬೇಗ ಮಾಡ್ಬೇಕು, ಅಲ್ಲೇ 10 ಗಂಟೆ ಆಯ್ತು ಫ್ರೆಂಡ್ಸ್, ಬೇಗ ಬೇಗ ಮಾಡ್ಬೇಕು ಇವಾಗ ನಾನು. ತಲೆನೋವು ಅಂತ ಕನ್ನಡಕ ಹಾಕೊಂಡಿದ್ದೀನಿ.
ಬರ್ತಿಲ್ಲ.
ಹಾ? ಓಡಾಡು, ಅಲ್ಲಿ ತನಕ ತಿಂದಿದ್ಯಾ ಅದಕ್ಕೇನೆ.
ಓಡಾಡು ನೀನು.
ಯಾರ್ ನಿನ್ನ ಹಿಂದಿಂದೆ ಎಲ್ಲಾನು ತಿನ್ನು ಅಂತ ಹೇಳಿದ್ದು? ಏನ್ ಡಸ್ಟ್ಬಿನ ನೀನು ಆ ತರ ತಿನ್ನಕ್ಕೆ? ಹಿಂದಿಂದೆ ಹಿಂದಿಂದೆ ಯಾಕೆ ತಿನ್ಬೇಕಾಯ್ತು? ಅನ್ನ ತಿಂದೆ ತಾನೆ, ಇರ್ಬೇಕಾಯ್ತು ಸುಮ್ನೆ. ಇನ್ನ ಏನೇನ್ ತಿಂದೆ ನೆನಪ್ ಮಾಡ್ಕೋ. ಆ ಹಾ, ಯಾಕ್ ಬೇಕಾಯ್ತು? ಎಲ್ಲ ಡಸ್ಟ್ಬಿನ್ ತುಂಬ್ಕೊಂಡಂಗ್ ತುಂಬ್ಕೊಂಡಿದ್ಯಾ, ಅದಕ್ಕೇನೆ ಅದು ಜೀರ್ಣ ಆಗ್ತಾ ಇಲ್ಲ ಇವಾಗ. ಅನ್ನ ತಿಂದ್ಮೇಲೆ ಏನಕ್ಕೆ ಸ್ವೀಟು ಎಲ್ಲ ತಿನ್ಬೇಕಾಯ್ತು? ಕಾಳು ಮಕ್ಕಳು ಹುಣ್ಣಿಮೆ ನಗೆಯಂತೆ, ಕೇಳು ಕೇಳು ತುಂಗೆಯ ನೀರಂತೆ, ಜೀವನದ ಟಿಶ್ಯೂ ಪೇಪರ್ ಕೊಡೊಂದು. ಈಗ ಬೇಕಲ್ಲ ನನಗೆ. ಇಲ್ಲಿ ಮಡಿಕೊಂಡಿದ್ದಿದ್ನ ಬಿಸಾಕ್ಬಿಟ್ಟ ಚಿನ್ನು. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಒಂದೆರಡು ಈರುಳ್ಳಿ ಹಾಕ್ಬಿಟ್ಟು ಖಾರ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಈ ಥರ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಬೇಯಿಸ್ಕೊಂಡು ದೋಸೆಗಾಗಲಿ ಅಂತ ನೋಡಿ ದೋಸೆ ಮಾಡಿ ಇಟ್ಟಿದ್ದೀನಿ. ಹೆಂಗಿರುತ್ತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ತಿಂತಾ ಇರೋದು ಇದನ್ನು.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್? ಬಾಯ್.